ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾಮಾನ್ಯ ಸಭೆ. ಇಂದಿನ ಸಾಮಾನ್ಯ ಸಭೆ ತೀವ್ರ ಕುತೂಹಲ ಮೂಡಿಸಿದೆ. ಈಗಾಗಲೇ ಮುಡಾದಿಂದ ಖಾಸಗಿ ಬಡಾವಣೆಗಳ ಹಸ್ತಾಂತರ ಆಗಿದೆ. ಮುಡಾದಲ್ಲಿ ಖಾತೆ ಕಂದಾಯ ಕಟ್ಟಲು ಅವಕಾಶ ಇಲ್ಲ. ಸದ್ಯ ಮುಡಾದಲ್ಲಿ ನಕ್ಷೆ ಅನುಮೋದನೆಗೆ ಮಾತ್ರ ಅವಕಾಶ ಇದೆ. ಮುಡಾದಲ್ಲಿ ನಡೀತಾ ಇದ್ದಂಥ ಅಕ್ರಮ ದಂಧೆಗೆ ಕಡಿವಾಣ. ಸಾಮಾನ್ಯ ಸಭೆಯಲ್ಲಿ ಮುಡಾ ಸದಸ್ಯರು ಭಾಗಿಯಾಗಲಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾಮಾನ್ಯ ಸಭೆ ನಡೆಯಲಿದೆ. ಇಂದಿನ ಒಂದು ಸಾಮಾನ್ಯ ಸಭೆ ತೀವ್ರ ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಈಗಾಗಲೇ ಮುಡಾದಿಂದ ಖಾಸಗಿ ಬಡಾವಣೆಗಳ ಹಸ್ತಾಂತರ, ಮುಡಾದಲ್ಲಿ ಖಾತೆ ಕಂದಾಯ ಕಟ್ಟಲು ಅವಕಾಶ ಇರೋದಿಲ್ಲ. ಸದ್ಯ ಮುಡಾದಲ್ಲಿ ನಕ್ಷೆ ಅನುಮೋದನೆಗೆ ಮಾತ್ರ ಅವಕಾಶ ಇದೆ. ಮುಡಾದಲ್ಲಿ ನಡೀತಾ ಇದ್ದಂತಹ ಅಕ್ರಮ ದಂಧೆಗೆ ಕಡಿವಾಣ ಹಾಕಲಾಗ್ತಾ ಇದೆ. ಇನ್ನು ಸಾಮಾನ್ಯ ಸಭೆಯಲ್ಲಿ ಮುಡಾ ಸದಸ್ಯರು ಭಾಗಿಯಾಗಲಿದ್ದಾರೆ. ಇವತ್ತು ಮುಡಾದ ಸಾಮಾನ್ಯ ಸಭೆ ನಡೆಯಲಿದೆ. ಹೀಗಾಗಿ ಇಂದಿನ ಸಾಮಾನ್ಯ ಸಭೆ ತೀವ್ರ ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಈಗಾಗಲೇ ಮುಡಾದಿಂದ ಖಾಸಗಿ ಬಡಾವಣೆಗಳ ಹಸ್ತಾಂತರ ಆಗಿರ್ಬೋದು, ಮುಡಾದಲ್ಲಿ ಖಾತೆ ಮಾಡಿಸೋದು, ಕಂದಾಯ ಕಟ್ಟೋದಕ್ಕೆ ಅವಕಾಶ ಇಲ್ಲ. ಸದ್ಯ ಮುಡಾದಲ್ಲಿ ನಕ್ಷೆ ಅನುಮೋದನೆಗೆ ಮಾತ್ರ ಅವಕಾಶ ಇದೆ. ಮುಡಾದಲ್ಲಿ ನಡೀತಾ ಇದ್ದಂಥ ಅಕ್ರಮ ದಂಧೆಗೆ ಕಡಿವಾಣ ಹಾಕಲಾಗ್ತಾ ಇರುವಂಥದ್ದು. ಇನ್ನು ಸಾಮಾನ್ಯ ಸಭೆಯಲ್ಲಿ ಮುಡಾ ಸದಸ್ಯರು ಭಾಗಿಯಾಗಲಿದ್ದಾರೆ.